ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್.
ಸರ್, Toofan ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಎಂಟು ಮಾಡಲ್ ಸರ್.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ಆರು ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹಾಂ ಸರ್, ಇಪ್ಪತ್ತೆಂಟರ ತನಕ ಪಾಸಿಂಗ್ ಅದ ಸರ್.
ಹ್ಞೂ
ಒಂಬತ್ತು ತಿಂಗಳ ಇನ್ಶೂರೆನ್ಸ್ ಅದಾರ ಸರ್.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಒಂದು ಲಕ್ಷ ಇಪ್ಪತ್ತು ಸಾವಿರ ಐತ್ರಿ ಸರ್.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್, ಕ್ಲಿಯರ್ ಮಾಡಿ ಸಿ ಸಿ ತೆಗೆದು ಕೊಡ್ತೀನಿ.
ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಮೀಟ್ರ್ ಸರ್, ಮೀಟ್ರ್ ಎಲ್ಲ ಬಂದಿತ್ತು ಸರ್, ಮೊನ್ನೆ ಚಾಲೂ ಮಾಡ್ತೀವಿ.
ಹ್ಞೂ ಹ್ಞೂ ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನು?
ಹ್ಞೂ. ಹಾಂ ಸರ್, ಓಕೆ ಇದೆ ಸರ್. ಇಂಜಿನ್ ಕ ಸಖತ್ ಇದೆ ಸರ್ ಇಂಜಿನ್.
ಹ್ಞೂ ಏನು ಒಳಗಡೆ ಏನೇನು ಬರ್ತದೆ ಗಾಡಿ?
ಡಬಲ್ ಟಿ ವಿ ಅದ ಸರ್. ಒಳಗಡೆ ಸರ್, ಡಬಲ್ ಟಿ ವಿ ಅದ ಸರ್.
Double T V.
ಎಲ್ಲ ಹಿಂದೆ ಲೈಟ್, ರೂಪು.
ಹ್ಞೂ ವೀಲ್ ಕ್ಯಾಪು.
ಹಾಂ, will cab will cab ಗಾಡಿ ಫಸ್ಟ್ ಕ್ಲಾಸ್ ಐತ್ರಿ ಸರ್.
ಹ್ಞೂ ಇಂಜಿನ್ ಎಲ್ಲ ಚೆನ್ನಾಗೈತೆ?
ಹಾಂ ಏ, ಇಂಜನ್ ಫಸ್ಟ್ ಕ್ಲಾಸ್ ಅದ ಸರ್.
ಎಲ್ಲೂ ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನಿಲ್ಲ ಸರ್, ಬಾಡಿ ಕೆಲಸ ಆಗಿ ಒಂದು ಎಂಟು ದಿನ ಆಯ್ತು ಸರ್ ಅಷ್ಟೇ.
ಇವಾಗ ಮಾಡಿಸಿದ್ರಾ?
ಹಾಂ, ಫ್ರೆಶ್ ಅದ ರೀ ಕೆಲಸ.
ಬಾಡಿ ಕೆಲಸ ಮಾಡಿಸಿದ್ರಾ?
ಹಾಂ ಸರ್.
ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ?
ಬರುತ್ತೆ ಸರ್, ಬಾರ ತೆರ.
ಬರತ್ತೇರ.
ಹನ್ನೆರಡು ಹದಿಮೂರು ಬರುತ್ತೆ ಸರ್.
ಹನ್ನೆರಡು ಮೂರು.
ಹಾಂ ಸರ್.
ಎಷ್ಟು ಸೀಟರ್ ಗಾಡಿ ಇದು?
ಇದು ಹನ್ನೆರಡು ಸೀಟ್ ಸರ್.
ಹನ್ನೆರಡು ಸೀಟ್ರು.
ಹಾಂ ಸರ್.
ಲೊಕೇಶನ್ ಗಾಡಿ ಇರೋದು?
ಗುಲ್ಬರ್ಗ ಸರ್, ಗುಲ್ಬರ್ಗ ಒಂದು ಹಳ್ಳಿ ಅದ ಸರ್, ಸಿದ್ನೂರಂಗೆ.
ಹ್ಞೂ ಹ್ಞೂ ಗುಲ್ಬರ್ಗಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ಅಲ್ಲಿಗೆ?
ಒಂದು ಆರು ಕಿಲೋಮೀಟ್ರ್ ಸರ್.
ಆರು ಕಿಲೋಮೀಟರ್ ಆಗ್ತದೆ.
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಇದು ಐದು ಲಕ್ಷ ರೂಪಾಯಿ ಹೇಳಿರಿ ಸರ್.
ಐದು ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
ನಿಮ್ಮ ಕಡೆದು ಬಂದರೆ ಸರ್, ಒಂದು ಫೋರ್ ಏಯ್ಟಿ ಫೈವ್ ಕೊಡ್ತೀನಿ ಸರ್.
ನಾಲ್ಕು ಎಂಬತ್ತೈದು.
ನಾಲ್ಕು ಎಂಬತ್ತೈದು ಕೊಡ್ತೀನಿ ಸರ್.
ನಾಲ್ಕು ಎಂಬತ್ತೈದು ಫೈನಲಾ?
Final sir.
ಮಾಡಲ್ ಎಷ್ಟು ಗಾಡಿ, ಎರಡು ಸಾವಿರದ?
ಎರಡು ಸಾವಿರದ ಎಂಟು ಮಾಡಲ್ ಸರ್.
ನಾಲ್ಕು ಎಂಬತ್ತೈದು.
ನಾಲ್ಕು ಎಂಬತ್ತೈದು ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ದಂಗೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕೊಡ್ತೀನಿ ಕೊಡ್ತೀನಿ sir.
Thank you.
Okay sir, thank you.